ಕೇಟ್ ಮೇಲೆ ಇವು ಮೇಲೆ ಇಟ್ರಿ,
ಅದೇ ಇಲ್ಲೇ ಡ್ರಮ್ಮಿನ ಥರ ಚಪ್ಪರದ ಮೇಲೆ ಕಿತ್ತರೆ ಬೆಳಗ್ಗೆ ಬಂದು ಎತ್ಕೊಬೇಕಲ್ಲ.
ಮ್ಯಾಲೆ ಇಕ್ರಿ, ಚಪ್ರದ ಮೇಲೆ ಇಕ್ಬಿಡ್ರಿ. ಬಂದು ಇಟ್ಕೊಳ್ರಿ. ಯಾರ ಬರಂಗಿಲ್ಲ ಕರ್ಕೊಂಬರ್ರಿ. ಹೆಂಗ ಒಂದು ಮಾಡ್ಕೊಂಡ್ರಿ ಅಷ್ಟು, ಹೆಂಗಂದ್ರೆ ಹಂಗೆ ಕಿತ್ಕೊಳ್ಳಮ್ಮ.
ಹಾಂ,
ಕಿತ್ಕೊಳಲ್ಲ ಇದು.
ಅದು ರೀಲ್ಸ್ ಮಾಡ್ತಾರೆ.
ಹಾಂ
ರೀಲ್ಸ್ ಮಾಡೋಕ್ಕಲ್ಲ, ಬೇಕಾ ನಂಗೆ ವಿಡಿಯೋ?
ಹಾಂ
ವಿಡಿಯೋ ಬೇಕು.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ,
ಅಯ್ಯೋ ಮಾಡಿಗಳಮ್ಮ.
ಅದು ಮಾಡ್ಕತ್ತಿಲ್ವಾ? ಅಲ್ಲಿ ಮಾಡ್ತಾರೆ ನೋಡಿ.
ಓಹೋ, ರೀಲ್ಸ್ ಗೀಲ್ಸ್ ಮಾಡ್ತೀಯಾ?
ಇಲ್ಲಪ್ಪ, ಬೇಕು ವಿಡಿಯೋ ಎಂತೋ ನಂಗೆ ಬೇಕು, ಡಿಸ್ಕವರಿಗೆ ಹಾಕಕ್ ಬೇಕು.
ಆಯ್ತು ಮಾಡ್ಕೊಳ್ಳಿ.
ಹಾಕು ಹಾಕು.
ಫೋಟೋ ತಕ್ಕಂತಾರೆ, ರೀಲ್ಸ್ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು.
ಆಮೇಲೆ ನನ್ನ ಹಾಕ್ಬಿಟ್ಟಿಯಾ, ವಯಸ್ಸಾಗ್ಬಿಟ್ಟದೆ ಗಿಡ್ಡ.
ಹಾಂ ಹ್ಞೂ
ಹಾಕಿ ಮಾಡಿಗಳಮ್ಮ.
ಅಂಕಲ್, ಕೆ ಜಿ ಎಷ್ಟು ಇವು?
ಹಾಂ, ಕೆ ಜಿ ನೋಡಮ್ಮ, ಹನ್ನೆರಡು ರೂಪಾಯಿ ಕೊಟ್ಟಿದ್ದೀನಿ.
ಕೆ ಜಿ ಎಷ್ಟು? ಕೆ ಜಿ ಹನ್ನೆರಡು ರೂಪಾಯಿ.
ಹ್ಞೂ
ಏನು ತಿಂತಾರೆ ಇಲ್ವೋ? ತಿಂತಾರೆ,
ತಿನ್ನ ತಿನ್ನೋರ್ಗ ನಿನ್ನಂಥವ್ರು ತಿಂತಾರೆ ಅಲ್ಲೆಲ್ಲ ನಾ ಹಳ್ಳಿಗಳಾಗ. ಆ ಕಡೆ ಇಲ್ಲದ ಕಡೆ ದ್ರಾಕ್ಷಿ ದ್ರಾಕ್ಷಿ ಇಲ್ಲದ ಕಡೆ ಹೋಗ್ತಾರಮ್ಮಯ್ಯ.
ತಿಂತಾರೆ, ಯಾಕೆ ತಿನ್ನಲ್ಲ? ಚೆನ್ನಾಗಲ್ಲ ಹಣ್ಣು. ಹಾಂ
ಹೋಗಿ ಮಾ ಅದು ನೋಡಿದ ಏ ದ್ರಾಕ್ಷಿ ಅಂತ ಸೈರೇನ್ ಕೇಳ್ತಾನೆ.
ಹಾಂ
ಹೋಗಿ ಹೋಗೋದು ಜಾಸ್ತಿ ಅಂದ್ಬಿಟ್ಟು ಅದು ಮಾಡಿ ಹೋಗ್ತಾರೆ. ಮಾಡ್ರಪ್ಪ.
ಹಾಂ
ಹ್ಞೂ, ನಾನು ಓದ್ತೀನಿ, ನೀವು ಅಷ್ಟು ಮಾಡಿರಿ.
ಹಾಂ ಸರಿ ಅಣ್ಣ.
ಇನ್ಯಾರು ಬರಂಗಿಲ್ಲ ಕರ್ಕೊಂಬರ್ರಿ.
ಹಾಂ,
ಕೆಲಸ ಅಂದ್ರೆ ಅಲ್ಲಿ ಹೆಂಗಂದ್ರೆ ಹಂಗೆ ಮಾಡ್ಕೊಂಡು.
ಎಲ್ಲ ದ್ರಾಕ್ಷಿ ತೋಟ ಕಟ್ ಮಾಡ್ಬಿಟ್ರಲ್ಲ ಅಣ್ಣ, ನಾನು ಇದು ನೋಡೇ ಇರಲಿಲ್ಲ, ಆಮೇಲೆ ಬಂದಿತ್ತು.
ದ್ರಾಕ್ಷಿ ಫಸ್ಟ್ ಕಟಿಂಗ್ ಆಗೈತೆ, ಸೆಕೆಂಡ್ ಕಟಿಂಗ್ ಐತೆ.
ಹಾಂ,
ಇವಾಗ ಅದನ್ನ ನಾವು ಕಟ್ ಮಾಡಿದ್ದೀವಿ ಸೆಕೆಂಡ್ ಕಟಿಂಗ್.
ಇವ್ರೇನು ತೆಗಿಯಲ್ಲ ಅಲ್ವಾ ಎಲ್ಲ ಥರ ದ್ರಾಕ್ಷಿ ತೋಟನ?
ಹೆಂಗೆ ತೆಗಿತಾರೆ
ಅಲ್ಲೆಲ್ಲ ತೆಗ್ದ್ಬಿಟ್ಟವ್ರಲ್ಲ ಅಷ್ಟೇ.
ಅಂದರೆ ವಯಸ್ಸಾದ್ಮೇಕೆ ಮೂವತ್ತು ವರ್ಷ ಆದ್ಮೇಲೆ ತೆಗ್ದು ತೆಗಿಬೇಕು. ಗಿಡಕ್ಕೆ ಮೂವತ್ತು ವರ್ಷ ಆದ್ಮೇಕೆ ತೆಗೆದು ಬಿಡ್ತಾರೆ. ಮೂವತ್ತು ವರ್ಷ ಆಗೋವರೆಗೂ ಇರ್ತವೆ.
ಈ ಗಿಡಕ್ಕೆ ಎಷ್ಟು ವರ್ಷ?
ಇದಕ್ಕೆ ಒಂದು ಇಪ್ಪತ್ತು ವರ್ಷ ಆಗೋಯ್ತು. ಹದಿನಾ ಹದಿನೈದು ಹದಿನೆಂಟರಿಂದ ಇಪ್ಪತ್ತು.
ನೀವು ಅವತ್ತಿಂದ ಇಲ್ಲಿ ತಗೋತೀರಾ?
ಅವತ್ತಿಂದ ಇದ್ದೇ ಅಂತಲ್ಲ, ಬೇರೆ ಕಡೆ ಎಲ್ಲ ಕಡೆಗೂ ತಗೊಂಡು ತೋಟ ಎಲ್ಲೆಲ್ಲವೆ ಅಂತ ಹುಡುಕೊಂಡು ಹೋಗೋದು, ತೋಟದಾಗ ತಗೊಂಬಂದು ಹಳ್ಳಿಗಳ ಮೇಲೆ ಮಾರೋದು.
ಕೈ ಕೊಡು,
ಉದ್ದಕ್ಕೈತಲ್ಲ, ಉದ್ದುತ್ತಾ ಇದೆ.
ಕೊಲು. ಬಾಲೆ ಬಾಲೆ, ಹೇ ಬಾಲೆ, ಬಾ ಬಾ ಬಾ.
ಯಾಕೆ ಕುಡಿಬಾರ್ದಾ? ನೀರು ಕುಡಿಯೋಣ ಅಂತ ನೋಡ್ತೀನಿ. ಯಾಕೆ ಅಲ್ಲಿ ಕುಡ್ದಿರ್ಲಿಲ್ವಾ ನೀನು? ಎಲ್ಲಿ? ಅಲ್ಲಿ ಹಾಂ, ಅಲ್ಲಿ ಅರ್ಧ ಬಾಟ್ಲಿ ಇಕ್ಕಿರ್ಲಿಲ್ವಾ? ಕುಡಿದ್ಬಿಟ್ಟು ಬಿಟ್ಟಿದ್ದು.
ನಾನು ಬಾತ್ ನೋಡ್ತಾ ಇರೋದು ಈಗ.
ಮತ್ತೆ ಅರ್ಧ ಯಾರು ಕುಡ್ದಿದ್ರು?
ನಾನಲ್ಲ, ನಂಗೆ ಮನೆಯಾಗ ಗಾಡಿ ಎತ್ಕೊಂಡು ಗಾಡಿ ಎತ್ಕೊಂಡು
ಅಮ್ಮ ಅಮ್ಮ ಅಲ್ಲಿ ತಿಂದು ಅಲ್ಲಿ ಅಮ್ಮ ಅಮ್ಮ ಅಲ್ಲಿ ಅಲ್ಲಿ ಅಮ್ಮ ಅಲ್ಲಿ.
ಅಲ್ಲಿ ನಿಂತ್ಕೊಳ್ಳೋದಾದ್ರೆ
ತಿಂದು ಬಾ, ಅಲ್ಲಿ ಆಂಟಿ ಕರಿತೈತೆ, ಹೋಗೋಣ.
ಅರೆ ಅರೆ ಅರೆ.
ಸಂಜೆ ಕಂಪಲ್ಲಿ
ಪಾಠ ಎಲ್ಲ ವಿಡಿಯೋ ಮಾಡ್ಕೊಂತವ್ರೆ, ಫೇಸ್ಬುಕ್ ಹಾಕಕ್ಕೆ ಬರ್ತಾರೆ ಇಲ್ಲಿ. ಪಾಪುನ ಅದು ಬರ್ತಾ ಇದೆ ಇಲ್ಲಿ, ಒಂದ್ ಐದ್ ನಿಮಿಷ ವೆಯ್ಟ್ ಮಾಡಿ.
ಬಾ. ತೂ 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 ಬಿಸಾಕು. ಶೀ, ಇಲ್ಲ ಐತಲ್ಲ, ಬಾ. ಇಲ್ಲ ಐತಲ್ಲ ತ್ರಿಷಿಕು, ಬಾರೇ ಬಾ. ಹ್ಞೂ ಆಂಟಿ, ಆಯಿತು. ನಿಮ್ದಾಯ್ತಾ ಊಟ? ಯಾರು ದ್ರಾಕ್ಷಿ ಕಟ್ ಮಾಡ್ಕೊಂಡವರು? ಹಾಂ, ಇದೇ ಊರೇ. ಇಲ್ಲಿ ದಾರಿ ಇಲ್ವಾ ಬರೋಕ್ಕೆ ಆಂಟಿ? ದಾರಿ ಇಲ್ಲಿಲ್ಲಮ್ಮ? ದಾರಿ ದಾರಿ ನಿಮ್ಮನ್ನು ಮಾಡ್ಕೋಬೇಕಾ?
ನಮ್ಮ ಬೇಡ, ಇವ್ ಮಾಡಮ್ಮ. ಏನ್ ಮಾಡಿದ್ದಮ್ಮ ನಾಷ್ಟ?
ನಾಷ್ಟ ಅನ್ನ ಸಾಂಬಾರು ಮಾಡಿದ್ದೆ ಆಂಟಿ. ಗುಳಿಗೆ ಒಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ.
ಎಲ್ಲ ನಿಮ್ಮಪ್ಪ? ಹಾ.
ಮಪ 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 ಅಂತ ಎಲ್ಲ ಬಿಡಿದ್ನ ಬಿಲೆ ಅಲ್ಲಿ ಆಂಟಿ ಹತ್ರ ಇದ್ದಿ ಬಿಲು ಒಂದ್ಸರಿ ಆಯ್ತು ಎತ್ಕೊಂಡು ನಡಿ.
ಆಮೇಲೆ ಅಮ್ಮಿ ನಮ್ಮನ್ ನೋಡಿಲ್ಲ ನೀನು, ನೀನ್ ನೋಡಿಲ್ಲ ನಮ್ಮನ್ನ.
ಇಲ್ಲ ಹೇಳಿದ್ರೆ ಒಂಚೂರು ಗೊತ್ತಾಗ್ತದೆ. ನನ್ನ ಊರಲ್ಲಿ ಎಲ್ಲಿ ಬರಲೇ ಇಲ್ಲ ನಾನು ಆ ಕಡೆಗೆ ಜಾಸ್ತಿ.
ನೀ ಎಲ್ಲಿ ಇಲ್ಲಿ ತಾನೇ ಇರೋದು?
ಇಲ್ಲಿ ಇರೋದು ಲೇವೇಟಲ್ಲಿ ಇದ್ದೀವಿ.
ಹ್ಞೂ, ಲೇಔಟಲ್ಲಿ ಮಾರಿ ಅಂತ ತಾನೆ.
ಹ್ಞೂ
ಮೊನ್ನೆ ನಡ್ಕೊಂಡ್ ಬಂದಾಗ ನಾನು ಮಾತಾಡ್ದೆ ತಾನೇ ಮರಿ ನಿನ್ನ. ನೀನು ನಿನ್ನ ಮಗಳು ನಡ್ಕೊಂಬರೋವಾಗ.
ಎಲ್ಲಿ? ಹ್ಞೂ
ಹ್ಞೂ, ನಡ್ಕೊಂಡ್ ಬರ್ತಿದ್ರಿ.
ಬೈಕಂಡು
ಹ್ಞೂ, ಬೈಕೊಂಡು ಹೌದಾ? ಹ್ಞೂ, ಬೈಕೊಂಡು ನಡ್ಕೊಂಡ್ ಬರ್ತಿದ್ರಿ. ಮೊಬೈಲ್ಗಳಿಗೆಲ್ಲ ಬರ್ತದ?
ಇರು, ನೀನು ಕಾಣ್ತೀಯ ನೋಡ್ತೀನಿ. ಓ ಸೊಪ್ಪು
ಇಲ್ಲ ಇಲ್ಲ, ಉತ್ತರ ಮಾಡ್ತಾರ. ನಾನು ಹೇಳಿ.
ಬಾ. ಅಣ್ಣ ಆ ಕಡೆ ಏನಾಕೂರ
ಯಾಕೆ
ಅವ್ರಿಂದ
ಅಣ್ಣ? ಬರೀ ಬರೀ ದ್ರಾಕ್ಷಿ ವ್ಯಾಪಾರ ಅಷ್ಟೇನಾ ನಿಮ್ದು? ಸೀಬೆಹಣ್ಣು
ಈ ಸೀಸನ್ ಯಾವ್ದು ಬರ್ತದೆ ಅದು ಸೇಬೆಹಣ್ಣು ಇದೆಲ್ಲ. ಹೇಳ್ರಿ, ಕಿತ್ತೇನ್ರಿ, ಎತ್ಕೊಂಡ್ರಿ ಒಂದು ಕವರು.
ಒಂದೇ ಎರಡ ಕೊಟ್ಬಿಡಪ್ಪೆ, ಎಷ್ಟು ಬೇಕೋ ಕಿತ್ಕೊಂಡು ಹೋಗು.
ದೊಡ್ಡದಾಗ ಐತೆ ತಗೋ ಕವರು, ಒಂದೇ ಸಾಕು. ಅವ್ರು ಒಂದು ಕಿತ್ಕೊಳ್ಳೋಕ್ಕೆ ಸುಸ್ತಾಗೋಯ್ತದೆ ನಿಮಗೆ.
ಸರಿ ಯಾಕಣ್ಣ ಹಂಗಂತೀವಿ? ನೂರು ರೂಪಾಯಿ ಹಾಕೊಂಡು
ಮುಟ್ರಿ ಗೊತ್ತಾಯ್ತದೆ.
ಯಾಕೆ ಹುಳಾವೆ ಅಂತನಾ?
ಹುಳ ಅಂತಲ್ಲ, ನಾವನ್ನ ಒಂಚೂರು ನೀಟಾಗಿ ಹಿಂಗಿಡಿಸ್ತೀರಿ.
ಹ್ಞೂ
ಇವಾಗ ಪಟ ಪಟನ್ ಜೋಡಿಸ್ಬಿಟ್ಟು ಒಂದು ಎರಡು ಕೆ ಜಿ ಹೊಡ್ಕೊಡು. ಬಿಡ್ರಿ ಮೇಡಮರೇ,
ನೋಡಿ
ಮೇಡಮರೇ ಕತ್ರಿ ತಗೊಂಡು ಕಟ್ ಮಾಡಿಕೊಟ್ಬಿಡಿ.
ಅಣ್ಣ
ಕಟ್ ಮಾಡ್ರಿ, ಕಟ್ ಮಾಡ್ರಿ. ಕತ್ರಿ ಕೂಡ ನೀನೆ ಇವತ್ತಷ್ಟೇ ಟೈಮ್ ಆಗೋದು, ಬೇರೆ ಟೈಮ್ ಆಗೈತೆ.
ಕೊಟ್ರಿ ಇಲ್ಲಿ
ಕತ್ರಿ ಕೊಡ ಮಗನೇ, ಕತ್ರಿ ಕೊಡ ನಿಂದು.
ನೀವಿಬ್ರು ಒಂದೇ ಅಣ್ಣ ತಮ್ಮದಿರ ಇಲ್ಲ ಫ್ರೆಂಡ್ಸ್ ಅಣ್ಣ? ಹಾ ಫ್ರೆಂಡ್ಸ್.
ಫ್ರೆಂಡ್ಸ್ಗಳು.
ಕತ್ರಿ ಕೊಡೋ ಮಗನೇ, ಅಲ್ಲೇ ಐತೆ ತೋರ್ಸು. ಅಲ್ಲಿ ಇದ್ರಲ್ಲಿ ತಟ್ಟೆಲಿ ಐತೆ, ಅಲ್ಲೈತೆ ನೋಡಿ.
ಎಲ್ಲೈತಣ್ಣ?
ಟೈಮ್ ಚೆನ್ನಾಗಿದೆ. ಕುಬೇರ ಟೈಮ್ ಕಾಯ್ಬೇಕಾದ್ರೆ ಇದರಲ್ಲಿ
ತಗೋಣ.
ಕಟ್ ಮಾಡ್ರಿ, ಕಟ್ ಮಾಡ್ರಿ, ನೀವೇ ಕಟ್ ಮಾಡ್ಬೇಕು.
ಹ್ಮ್
ಇವಾಗೆ ಟೈಮ್ ಆಗ್ಬಿಟ್ಟೈತೆ, ಆಗ್ಲೇ ಹನ್ನೊಂದುವರೆ ಆಗೋಗೈತೆ.
ಎಷ್ಟೋ ತನಕ ಮಾಡ್ತೀರಣ್ಣ? ಸಾಯಂಕಾಲ ಐದು ಗಂಟೆ
ನೈಟ್ ಎಂಟು ಹತ್ತು ಟೈಮಿಂಗ್ಸ್ ಇಲ್ಲ.
ಇರಪ್ಪ, ಯಾಕ ನನ್ಗೆ
ಅಲ್ಲ ಇವನು ಹೇಳೋದು ಎಂಟು ಹತ್ತು ಅಂತನಲ್ಲ.
ಹಾಂ,
ಹ್ಞೂ
ಹೇಳಿದ್ದೆಲ್ಲ.
ಯಾಕೋ ಎಂಟು ಗಂಟೆವರೆಗೂ ಮಾತಾಡಲ್ವೇನೋ? ಅಥವಾ ಎಂಟು ಗಂಟೆವರೆಗೂ ವ್ಯಾಪಾರ ಮಾಡಲ್ವೇನೋ ನೀನು?
ಇಲ್ಲ, ನಾನು ಆರು ಗಂಟೆ ಆರೂವರೆ ಲಾಸ್ಟು.
ಹಾಕು ತಗ
ನಾನಿಲ್ಲ,
ಕತ್ಲೆ ಆಗೋಯ್ತು ಅಂದರೆ ಅಷ್ಟೇ.
ನಾನು ಎಂಟು ಗಂಟೆ ಆದ್ರೂ ವ್ಯಾಪಾರ ಮಾಡ್ತಾ ಇರ್ತೀನಿ.
ಅಣ್ಣ. ಯಾವ್ದು ಯಾವಾಗಲೂ ಬರ್ತಿರ್ತೀರ ಈ ಕಡೆ?
ಹ್ಞೂ ಹಾಂ,
ನಾಳೆ ನಾನು ಮಾಡ್ತೀನಿ ಮನೇಲಿ. ಮಾಡ್ಬಿಟ್ಟು ನಿಮಗೆ ತಂದು ಕೊಡ್ತೀನಿ.
ಮಾಡೋಕ್ಕಾಗುತ್ತಾ? ಹಾಂ,
ನೀವು ಮಾಡ್ಬಿಟ್ಟು ನಿಮಗೆ ತಂದು ಕೊಡ್ತೀನಿ. ಫ್ರಿಜ್ಜಲ್ಲಿ ಚೆನ್ನಾಗಿ.
ಫ್ರಿಜ್ಜಲ್ಲೆಲ್ಲ ಇಡೋದಿದ್ನ.
ಹಾಂ, ಯಾಕಣ್ಣ?
ಓಹೋ ಹೋ ಹೋ, ಇಲ್ಲಿಲ್ಲ ಮೇಡಮ್.
ಕೊಳಿಸ್ಬೇಕು. ಒಂದು ಉಪ್ಪಿನಕಾಯಿ ಜಾರ್ಗ ಹಾಕಲ್ವಾ, ಉಪ್ಪಿನಕಾಯಿ ಥರ ಹಾಕಿ ಕೊಳಸಿ ಚೆನ್ನಾಗಿ ಪೇಸ್ಟ್
ಹಾಂ,
ಎಂತ
ಮಾಡಿ.
ಎಂತ ಹೊಡಿತಾ ಇದ್ದೀರಾ ಮೇಡಮ್?
ಏನು?
ದ್ರಾಕ್ಷಿ ಎಂಥವು ಕಟ್ ಮಾಡ್ಕೊಂತ
ಹ್ಞೂ
ಇವೆಲ್ಲ ಕಾಯೆಲ್ಲ ಕ್ಲೀನ್ ಮಾಡಾಕಂಬೋದು ನೋಡ್ರಿ. ಈ ಥರ ಬ್ಲ್ಯಾಕ್ ಆಗಿರುತ್ತಲ್ಲ, ಇಂಥವೇ ಹೊಡ್ಕೊಂಡು ಹ್ಞೂ ಈ ಥರ ಹೊಡೋದು.
ಹಾಂ, ಯಾರೋ ಬರ್ತಾವ್ರೆ ಅಣ್ಣ, ನಿಮ್ಮ ಅಭಿಮಾನಿಗಳು ಬರ್ತಾವ್ರೆ.
ಬರಲಿ ಬರಲಿ ಬರಲಿ, ಯಾವ್ರಿಂದ ಕೆಲಸ ಮಾಡೋದು. ನಮ್ಮ ಅಭಿಮಾನಿಗಳಿಲ್ಲಪ್ಪ,
ಹೌದಾ? ಅವರು ಬಂದ್ರಲ್ಲ ಸಾಕು.
ಅವ್ರನ್ನೂ ರೀಲ್ಸ್ ಮಾಡಿಬಿಡೋಣ.
ಬೈಕೊಂಡ್ರೆ ಸುಮ್ಮನೆ ಯಾಕೆ ಹೆಣ್ಮಕ್ಳು.
ಏನು ಬೇಕಂತಾರೆ?
ಯಾಕಮ್ಮ ನಮ್ಮನ್ನ ಮಾಡ್ತೀವಿ? ಒಬ್ರಿಗೆ ಇಷ್ಟ ಇರಲ್ಲ.
ಆಯ ಹೇಳೋದು
ಏನನ್ನ ಇಟ್ಕೊಂಡ್ಕೊಳ್ತೀವಿ.
ಚೆನ್ನ ಚೆನ್ನಾಗಿರೋದು ಹೊಡ್ಕೊಳ್ಳಿ.
ಮಳೆ ಬಂತಲ್ಲ ಮೊನ್ನೆ ಎಲ್ಲ, ಅದಕ್ಕ
ಹ್ಞೂ
ಇಲ್ಲ ಪಾಪ ಬಿಟ್ರೆ ಫ್ರೀ ಆಗಿರ್ತದೆ ಎಲ್ಲ. ತಾತ ಫುಲ್ ಗಾಬರಿ, ಓನರ್ ತೋಟದ ತಾತ.
ಏಕೆ
ಯಾಕೋ ಯಾರೋ ಬಂದ್ಬಿಟ್ಟವ್ರಲ್ಲ, ಹೆಂಗ್ ಮಾಡಕ್ ಬಂದಿದ್ದು ತೋಟ ಕಡಿಯಕ್ ತೋಟ ಇಟ್ಕೊಂಡಿದ್ದೀ ಅಂದಿದ ತಕ್ಷಣ ಸ್ವಲ್ಪ ತಾತ ಕಾಮ ಆಯ್ತು ನಾನು ನೋಡಿದೆ ಆ ತಾತ ಮಾತ್ರ. ಹ್ಞೂ, ಗಾಬರಿ ಆಯ್ತು.
ಸಾಕು ಬಿಡೋಣ, ತಿಂದಾಣಿ ತಾನೆ.
ಏನಕ್ಕೆ? ಮಿಕ್ಸಿಗೆ ಮಿಕ್ಸಿಗೆ ಹಾಕಿ ಬಾಟ್ಲಿ ಚೇಂಜ್ ಇರ್ತದೆ.
ಹೌದಾ?
ವೈನ್ ಮಾಡಿ ಕುಡಿದ್ರೆ ನೆಗಡಿ ಇದೆಲ್ಲ ಏನು ಬರಲ್ಲ.
ಗಂಟ್ಲು ನೋವು ಎಲ್ಲ ಜಾಸ್ತಿ ಐತೆ ಕಣಣ್ಣ ನಂಗೆ.
ವೈನ್ ಏನು?